ಕಾರ್ಮಿಕರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಅನ್ಯಾಯ ಮಾಡುವ ಕಾಂಗ್ರೆಸ್ ಸರ್ಕಾರಕ್ಕೆ, ಅಯೋಗ್ಯ ಡಿಸಿಎಂ ಸಿಎಂ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ಗೆ, ಅಯೋಗ್ಯರು ಡಿ ಕೆ ಶಿವಕುಮಾರ್ಗೆ, ಅಯೋಗ್ಯ ಸಿದ್ದರಾಮಯ್ಯಗೆ, ನಾಲಾಯಕ ಮುಖ್ಯಮಂತ್ರಿಗಳಿಗೆ, ನಾಲಾಯಕ ಮುಖ್ಯಮಂತ್ರಿಗಳಿಗೆ, ಅಯ್ಯಯ್ಯೋ ಅಯ್ಯಯ್ಯೋ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾನೂನಂತ ಕಾನೂನು, ಸರ್ಕಾರ ಅಂತ ಸರ್ಕಾರ, ನೀತಿ ಕೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾರ್ಮಿಕರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಪೊಲೀಸ್ ಇಲಾಖೆ ಮೇಲೆ ಆಪಾದನೆ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಪೊಲೀಸ್ ಇಲಾಖೆ ಮೇಲೆ ಆಪಾದನೆ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಅಯೋಗ್ಯ ಮುಖ್ಯಮಂತ್ರಿಗಳಿಗೆ, ಅಯೋಗ್ಯ ಮುಖ್ಯಮಂತ್ರಿಗಳಿಗೆ.
ಕಾಂಗ್ರೆಸ್ ಸರ್ಕಾರ ಧಿಕ್ಕಾರಕ್ಕೆ. ನಮ್ಮ ಕೆಜಿಎಫ್ ಕ್ಷೇತ್ರದ ಎಲ್ಲ ಬಿಜೆಪಿ ಮತ್ತು ಎಲ್ಲ ಸಾರ್ವಜನಿಕರಲ್ಲಿ ಇಂದಿನ ನಾವು ಇಲ್ಲಿ ನೆರೆದಿರುವಂತಹ ಸಮಾವೇಶಕ್ಕೆ ಆಗಮಿಸಿದ್ದೀರಾ. ತಾವೆಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹೋದ ತಿಂಗಳಲ್ಲಿ ಆರ್ ಸಿ ಬಿ ನಮ್ಮ ಬೆಂಗಳೂರಲ್ಲಿ ಗೆದ್ದಿರೋದ್ರಿಂದ ಅವರಿಗೆ ಸನ್ಮಾನ ಮಾಡಬೇಕು ಅಂತ ಈ ಸರ್ಕಾರ ಯಾವ ಮುನ್ಸೂಚನೆ ಇಲ್ಲದೆ, ಪೊಲೀಸವರು ಯಾವ ತರದ ಸೂಚನೆ ನೀಡದೆ ಸುಮಾರು ಐವತ್ತು ಸಾವಿರ ಜನರನ್ನ ಸೇರಿಸಿ ಸಮಾರಂಭ ಮಾಡಕ್ಕೆ ಮಾಡಿಸಿ ಅನ್ಯಾಯ ಮಾಡಿಸಿರುವಂತಹ ಈ ಸರ್ಕಾರಕ್ಕೆ ನಾವು ಧಿಕ್ಕಾರ ಮಾಡ್ತಾ ಇದ್ದೀವಿ. ಅದರಲ್ಲಿ ಅಮಾಯಕರಾದಂತಹ ಹನ್ನೊಂದು ಜನ ತಮ್ಮ ಪ್ರಾಣವನ್ನು ಅಸುನೀಗಿದ್ದಾರೆ. ಇಂತಹ ದರಿದ್ರದ ಸರ್ಕಾರ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಇದುವರೆಗೂ ಯಾವತ್ತೂ ಬಂದಿಲ್ಲ. ಇಂತಹ ಮುಖ್ಯ ಮುಖ್ಯಮಂತ್ರಿ ಆಗಲಿ, ಆ ಡಿ ಸಿ ಎಂ ಆದ ಶಿವಕುಮಾರ್ ಆಗಲಿ, ಹೋಮ್ ಮಿನಿಸ್ಟರ್ ಆದ ಪರಮೇಶ್ವರ್ ಆಗಲಿ, ಇಂತಹ ದರಿದ್ರ ಸರ್ಕಾರನ ಇದುವರೆಗೂ ನಮ್ಮ ಯಾರು ನಮ್ಮ ಜನ ಸಾರ್ವಜನಿಕರು ಕಂಡೇ ಇಲ್ಲ. ಇಲ್ಲಿ ಸುಮಾರಾಗಿ ಹನ್ನೊಂದು ಜನ ಮತ್ತು ಸುಮಾರು ನೂರು ಜನ ಮೇಲಿನ ಕಾಲ್ತುಳಿತದಿಂದ ಎಲ್ಲರಿಗೂ ತೊಂದರೆಯಾಗಿ ಗಾಯಗಳನ್ನು ಅನುಭವಿಸಿ ಇನ್ನೂ ಅನುಭವಿಸ್ತಾ ಇದ್ದಾರೆ. ಇಂಥವರು ನಮ್ಮ ಈ ಕೋಲಾರ ಜಿಲ್ಲೆಯಲ್ಲೇ ಸುಮಾರು ಮೂರು ಜನ ಸಾವನ್ನು ನೀಗಿದ್ದಾರೆ. ನಮ್ಮ ಈ ನಮ್ಮ ಬೇತ್ಮಂಗಲ ಪಕ್ಕದಲ್ಲಿ ಪರಮಾತ್ಮಹಳ್ಳಿಯಲ್ಲಿ ಕೂಡ ಒಬ್ಬರು ಅದು ಸಾವನ್ನು ನೀಗಿದ್ದಾರೆ. ಇಂತಹ ವಿರುದ್ಧವಾದ ದರಿದ್ರವಾದ ಸರ್ಕಾರವನ್ನು ನಾವು ಕಿತ್ತು ಒಗೆಯಬೇಕು. ದಯಮಾಡಿಸಿ ತಾವೆಲ್ಲರೂ ನಮ್ಮಲ್ಲಿ ಸಹಕರಿಸಿ ಅವರ ದುರ್- ದುರಾಡಳಿತವನ್ನು ಹಾಗೂ ಸರ್ಕಾರ ಈಗ ನಡೆಸ್ತಾ ಇರುವಂತಹ ಪ್ರತಿಯೊಂದು ಕಡೆಯೂ ಎಲ್ಲಿ ನೋಡಿದರೂ ಸಾವುವೆ, ಯಾವ ಒಂದು ಸಕ್ರಮವಾಗಿ ಸರ್ಕಾರ ನಡೆಸ್ತಾ ಇಲ್ಲ. ಆ ಸರ್ಕಾರವನ್ನ ನಾವು ಕಿತ್ತು ಒಗೆಯಬೇಕು. ಇವರು ಮಾಡ್ತಾ ಇರುವಂತಹ ದುರಾಡಳಿತವು ಪ್ರತಿ ಜನಕ್ಕೂ ಈಗ ಎಷ್ಟು ಹೋಗ್ಬಿಟ್ಟಿದೆ. ಅವ್ರು ಮಾಡಿರೋ ತಪ್ಪಿಗೆ ಅದೇ ಪೊಲೀಸ್ ಇಲಾಖೆ ಮೇಲೆ ಹಾಕಿ ಪಾಪ ಅವರ ಐದಾರು ಜನನ ಅಮಾನತು ಮಾಡಿಸಿ ಎಲ್ಲ ಮಾಡಿದ್ದಾರೆ. ಇಂತಹ ದರಿದ್ರ ಸರ್ಕಾರ ಇದುವರೆಗೂ ನೀವು ನಾವು ಯಾರು ಕಂಡಿಲ್ಲ. ದಯಮಾಡಿಸಿ ನಾವು ಈ ಸರ್ಕಾರವನ್ನು ಖಂಡಿಸ್ತಾ ಇದೀವಿ. ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಮಾಡಿರುವಂತಹ ಈ ದುರಾಡಳಿತದ ಇದರಿಂದ ತುಂಬಾ ಖಂಡನೆಯನ್ನು ಮಾಡ್ತಾ ಇದ್ದೀವಿ. ದಯಮಾಡಿಸಿ ತಾವೆಲ್ಲರೂ ಸಹ ಇದರಲ್ಲಿ ಸಹಕರಿಸಿ. ನಾವು ಇಷ್ಟರಲ್ಲೇ ನಮ್ಮ ನೆಚ್ಚಿನ ಮಾಜಿ ಶಾಸಕರಾದ ವೈ ಸಂಪಂಗಿ ಅವರು ಆಗಮಿಸ್ತಾ ಇದ್ದಾರೆ. ತಾವೆಲ್ಲರೂ.
ಸರ್ಕಾರ ಬಂದು ಸರ್ಕಾರಕ್ಕೆ ಯಾವುದೇ ಒಂದು ದೊಡ್ಡ ಇದ್ದಿರ ಇವರು ಪರಿವರ್ತನೆ ನನ್ನೇ ನನ್ನೇ ನಾನು ಸರ್ಕಾರ ಅನ್ಕೊಂಡಿದ್ದೆ, ಏನ್ ಬೇಕಾದ್ರೂ ಮಾಡ್ತಾ ಇದ್ದಾರೆ. ಅದಕ್ಕೆ ಬಲಿಯಾದವರು ಹನ್ನೊಂದು ಜನ ಪಾಪ ಆರ್ ಸಿ ಬಿ ಕೆಲಸ ಅಭಿಮಾನಿಗಳಿಗೆ ನಾವು ಇದರಿಂದ ನಾವು ಶ್ರದ್ಧಾಂಜಲಿ ಅರ್ಪಿಸ್ತೀವಿ. ಅದೇ ತರ ಈ ಸರ್ಕಾರದ ವಿರುದ್ಧ ಧಿಕ್ಕಾರವನ್ನು ಕೂಗ್ತಾ ಡಿ ಕೆ ಶಿವಕುಮಾರ್ ಅವರು ರಾಜೀನಾಮೆ ಕೊಡಬೇಕು, ಪರಮೇಶ್ವರ್ ಅವರು ರಾಜೀನಾಮೆ ಕೊಡಬೇಕು, ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ಬೇಕು. ಯಾಕೆ ಕೊಡ್ಬೇಕಂದ್ರೆ ಅವತ್ತು ಕೇಳಿದ್ದಾರೆ, ವಿಜಯೋತ್ಸವ ಮಾಡೋದಕ್ಕೆ ಪರ್ಮಿಷನ್ ಕೇಳ್ಬೇಕು. ನಾವೇನ ಕೇಳ್ಬೇಕಂದ್ರೆ ಪರ್ಮಿಷನ್ ಕೇಳ್ತೀವಿ, ಅವ್ರು ಏನಿದ್ರೆ ಆ ತರ ಮಾಡ್ಕೊಂಡು ಹೋಗ್ತೀವಿ. ಅವ್ರ ಪರ್ಮಿಷನ್ ಬೇಡ, ಲಕ್ಷಾಂತರ ಜನ ಬರ್ತಾರೆ ಆರ್ ಸಿ ಬಿ ಅವರು, ಇದು ಬೇಡ, ಇವತ್ತು ಬೇಡ, ನಾಳೆ ಮಾಡೋಣ ಅಂತ ಹೇಳೋದಕ್ಕೆ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರು ಅವರಿಂದ ಏನೇ ಕೇರ್ ಮಾಡದೆ ಅಧಿಕಾರಿಗಳನ್ನ ಅವರಷ್ಟು ಅವ್ರು ಮಾಡಿ ಹನ್ನೊಂದು ಜನಕ್ಕೆ ಬಲಿಯಾದಕ್ಕೆ ಅವರೇ ಮುಖ್ಯ ಕಾರಣ ಆಗ್ಬಿಟ್ಟಿದೆ ಈ ಸಭೆಯಲ್ಲಿ ಹೇಳ್ತಾ ಇದೀವಿ. ಅದರಿಂದ ಅವರು ಕಾಂಗ್ರೆಸ್ ಗೌರ್ಮೆಂಟ್ ಆಗಲಿ ಈ ಮೂರು ಜನ ರಾಜೀನಾಮೆ ಕೊಡಲೇಬೇಕು, ಕೊಡೋವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಮಾತಾಡ್ತಾ ಇದ್ದೇನೆ. ಮುಂದಿನ.
பெரியவர்களே மற்றும் தலைவர்களே, தங்கள் யாவருக்கும் எங்கள் பாரதிய ஜனதா கட்சியின் சார்பாக நன்றியை தெரிவித்துக் கொண்டு, இன்றைய தினமானது எதுக்காக இந்த போராட்டம் என்றால், ஆர்சிபி பதினெட்டு வருஷத்துக்கு அப்புறம் வந்து கப்பு ஜெயிச்சாங்க. அது என்னவோ சித்தராமையாவும் நம்ம டி கே சிவகுமார் சேர்ந்து ஜெயிச்ச மாதிரியே ஆக்டிங் கொடுத்தாங்க. அன்னைக்கு கொடுத்தது இல்லாத பதினோரு பேர் செத்துட்டாங்க. செத்துட்டு பிறகு ஒரு எந்த கவலையும் இல்லை அவங்களுக்கு. ஐம்பது லட்சம் ரூபாய் பட்டாசு வெடிச்சாங்க அந்த கிரவுண்ட்ல. எங்கன்னா நடக்குமா இது? செத்த பிறகு ஐம்பது லட்சம் ரூபாய் பட்டாசு வெடிச்சாங்க. டி கே சிவகுமார் கப்ப தூக்கி மேல கட்டுறாரு. அவர் கேட்டா எனக்கு தெரியல, ரெண்டு பேர் மூணு பேர் செத்தாங்க, நேற்று பதினோரு பேர் உயிரை எடுத்துட்டாங்க. அன்னைக்கு ஜெயிச்ச அன்னைக்கு வந்து ஒரு மணி ரெண்டு மணி வரலும் போலீஸ் வந்து அவங்க நம்ம ஜனங்களுக்கு எந்த டிஸ்டர்ப் இல்லாத அவங்க வந்து கொண்டாட்டமா இருந்தாங்க. அவங்களுக்கெல்லாம் கூட சப்போர்ட் இருந்து ஒரு ஒரு துளி தூக்கம் இல்லாத அவங்க வீட்டுக்கு போற சமயத்துல நீங்க திருப்பி வாங்க, வந்து எங்களுக்கு பாதுகாப்பு கொடுங்கன்னா அவங்க என்ன ரோபோவா போலீஸ்? சொல்லுங்க, ரோபோவா?
ரோபோக்கு இருந்தா கூட கரண்ட் குத்தாதான் அது கரண்டே இல்லாத போது அவங்களை எட்டுன்னு போயிட்டு அவங்க நிக்க வச்சு அவங்கள வந்து பலிகாடை பண்ணி எத்தனோ பேரை சஸ்பெண்ட் பண்ணிட்டாங்க. ஒரு மிஸ்ஸிங் அதிகாரி தயானந்த் சார், அவர் ரொம்ப நல்லவர், அவரை வந்து பலிகாடு பண்ணி விட்டாங்க. அதனால வந்து தயவுசெய்து இந்த கவர்மெண்ட் கேட்டுக்கிறேன், இந்த பதினோரு பேர் சாவுக்கு நீங்க தான் காரணம். அதனால நீங்க எல்லாம் தயவு செய்து ரிசைன் கொடுத்துட்டு வீட்டுக்கு போய் ரெஸ்ட் எடுத்துங்க, வேற ஒருத்தர் கையில பதவி கொடுங்க, அவங்க சரியா பண்ணலாம், அப்ப வந்து நீங்க இது போல போராட்டம் பண்ணுங்க சொல்லி கேட்டுக்கொண்டு திக்காரா திக்காரா காங்கிரஸ் ಸರ್ಕಾರಕ್ಕೆ ಧಿಕ್ಕಾರ.
ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಸಿಎಂ ಸಿದ್ದರಾಮಯ್ಯ ಅವರಿಗೆ, ಸಿಎಂ ಸಿದ್ದರಾಮಯ್ಯ ಅವರಿಗೆ, ಡಿ ಕೆ ಶಿವಕುಮಾರ್ ಅವರ ಧಿಕ್ಕಾರ. ಜನವಿರೋಧಿ ಸರ್ಕಾರಕ್ಕೆ, ಜನವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಕಾರ್ಮಿಕ ವಿರೋಧಿ ಸರ್ಕಾರಕ್ಕೆ, ಸಾರ್ವಜನಿಕರಿಗೆ, ಏ ಸಾರ್ವಜನಿಕ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಸಿದ್ದರಾಮಯ್ಯಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಸಿದ್ದರಾಮಯ್ಯಗೆ ಧಿಕ್ಕಾರ, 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಗೆಲ್ಲುವ ತನಕ ಹೋರಾಟ, ಗೆಲ್ಲುವ ತನಕ ಹೋರಾಟ, ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ, ಡಿ ಸಿ ಎಂಗೆ ಧಿಕ್ಕಾರ, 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಮತ್ತೆ ಡಿ ಕೆ ಶಿವಕುಮಾರ್ ಅವರು ತೆಗೆದುಕೊಂಡಂತ ನಿರ್ಧಾರದಿಂದ ಹನ್ನೊಂದು ಜನ ಇವತ್ತು ಪ್ರಾಣವನ್ನ ತೆತ್ತಿದ್ದಾರೆ. ಮೊದಲನೇದಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗೋದಕ್ಕೆ ನಾವೆಲ್ಲರೂ ಕೂಡ ಒಂದು ನಿಮಿಷ ಮೌನವನ್ನ ಆಚರಣೆ ಮಾಡಿ ನನ್ನ ಮಾತನ್ನ ಮುಂದುವರಿಸ್ತೇನೆ. ಇಲ್ಲಿಯ ತನಕ
ರಾಜ್ಯದ ಜನರ ವಿರುದ್ಧವಾಗಿ ನಡೆದುಕೊಳ್ತಕ್ಕಂಥ ಸರ್ಕಾರ ಒಂದು ಕಡೆ ಆದರೆ, ರಾಜ್ಯದಲ್ಲಿ ಅಶಾಂತಿಯನ್ನ ಉಂಟು ಮಾಡಿ ದಿನನಿತ್ಯ ಒಂದಲ್ಲ ಒಂದು ರೀತಿ ಜನಸಾಮಾನ್ಯರ ಕಗ್ಗೊಲೆಗಳು ನಡೀತಾನೆ ಬರ್ತಾ ಇದೆ. ಒಂದು ಕಡೆ ರೈತರ ಆತ್ಮಹತ್ಯೆ, ಮತ್ತೊಂದು ಕಡೆ ಹೆಣ್ಣು ಮಕ್ಕಳು ನಿರ್ಭೀತ ನಾ ಮುಂದು ತಾ ಮುಂತೇಳಿ ನೂಕು ನೂಕಲಾಯಿತು. ನೂಕಲಿ ನೂಕು ನೂಕಲಿಂದ ಪೊಲೀಸರು ಅದನ್ನ ತಡೆಯಕ್ಕಾಗ್ಲಿಲ್ಲ. ಲಕ್ಷಾಂತರ ಜನ ಬಂದಿದ್ದರ ಹಿನ್ನೆಲೆಯಲ್ಲಿ ಪೊಲೀಸರ ಸಿಬ್ಬಂದಿ ಕೊರತೆ ಇತ್ತು. ಹಾಗಾಗಿ ಟಿಕೆಟ್ ನಾನ್ ತಗೊಳ್ಬೇಕು, ನೀನ್ ತಗೊಳ್ಬೇಕು ಅಂತೇಳಿ ನೂಕು ನೂಕಲಿಂದ ಅವರು ಪ್ರಾಣವನ್ನ ಕಳೆದುಕೊಳ್ತಂತ ಪರಿಸ್ಥಿತಿ ಬಂತು. ಆದ್ರೆ ನಮ್ಮ ತೆಲುಗು ನಟ ಅರ್ಜುನ್, ಅಲ್ಲು ಅರ್ಜುನ್ ಅವರು ಫಿಲಂ ಅಂತ ತೆಗಿತಾರೆ. ಅವರೆಲ್ಲೋ ಮನೆಯಲ್ಲೋ ಎಲ್ಲೋ ಬೇರೆ ಕಡೆ ಇದ್ರು. ಪುಷ್ಪ ಟೂ ಅಂತ ಹೇಳ್ತಾರೆ, ನೋಡಿದವ್ರು, ನಾನು ನೋಡ್ಲಿಲ್ಲ. ಆ ಫಿಲಂ ತೆಗೆದಂತ ಒಬ್ಬ ನಾಯಕನ ಮನೆಗೆ ಹೋಗಿ ಕಾಲು ತುಳಿತದಿಂದ ಪ್ರಾಣ ಹೋಯ್ತೋ ಬೇರೆ ಯಾವ ಕಾರಣದಿಂದ ಪ್ರಾಣ ಹೋಯ್ತೋ ನಮ್ಗೆ ಗೊತ್ತಿಲ್ಲ ಅದು. ಆದ್ರೆ ತೀರೋಗಿದ್ರೆ ಅದಕ್ಕೆ ಕಾರಣ ನೀವೇ ಅಂತೇಳಿ ಅವ್ರು ಅರೆಸ್ಟ್ ಮಾಡ್ಕೊಂಬಂದು ಜೈಲಿಗೆ ಹಾಕ್ತಾರೆ. ಇದು ಸತ್ಯ ತಾನೇ? ಅಲ್ಲಿರ್ತಕ್ಕಂಥ ಸರ್ಕಾರ ಯಾವುದು, ಯಾವ ರಾಜ್ಯ, ಇದೆಲ್ಲರ ಕಣ್ಣು ಮುಂದೆ ಇದೆ. ಆದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ನೀವೇ ಇದ್ಕೊಂಡು ಅಲ್ಲಿನ ಮುಖ್ಯಮಂತ್ರಿಗಳು ಅಲ್ಲು ಅರ್ಜುನನ್ನ ಅರೆಸ್ಟ್ ಮಾಡಿ ಅಂತೇಳಿ ಪೊಲೀಸರಿಗೆ ಸೂಚನೆಯನ್ನು ಕೊಡ್ತಾರೆ, ಅದನ್ನ ಫಾಲೋ ಮಾಡ್ತಾರೆ ಅಧಿಕಾರಿಗಳು. ಆದ್ರೆ ಇಲ್ಲಿದ್ದಂತ ನಮ್ಮ ಪೊಲೀಸ್ ಅಧಿಕಾರಿಗಳು ಮಾಡಬೇಡಿ, ಇದಕ್ಕೆ ರಕ್ಷಣೆ ಕೊಡಕ್ಕೆ ಇವತ್ತಿನ ಸಂದರ್ಭ ಅದು ಸೂಕ್ತ ಅಲ್ಲ, ನೀವು ಒಂದು ವಾರ ಬಿಟ್ಕೊಂಡು ಮಾಡಿ ಅದಕ್ಕೆ ತಕ್ಕಂತ ಸೂ ಬಂದ್ ಪೊಲೀಸ್ ಬಂದೋಬಸ್ತ್ ಕೊಡ್ತೀವಿ ಅಂತೇಳಿ ಹೇಳಿದ್ರು ಕೂಡ ನೀವು ಮಾಡದೆ ಕಾರ್ಯಕ್ರಮ ಮಾಡಿ ಹನ್ನೊಂದು ಜನ ಪ್ರಾಣವನ್ನ ತೆಗೆದುಕೊಂಡ್ರು. ಅದರಲ್ಲಿ ನಮ್ಮ ಕ್ಷೇತ್ರದ ಬರಮಾಕನಹಳ್ಳಿಯ ಸಾನಾ ಅನ್ನುವಂತ ಒಂದು ಹುಡುಗಿಯೂ ಕೂಡ ಸೇರ್ಕೊಂಡು ಹನ್ನೊಂದು ಜನ ಪ್ರಾಣವನ್ನ ಕಳ್ಕೊಂಡ್ರು. ಇದಕ್ಕೆ ಯಾರು ಕಾರಣ? ಮುಖ್ಯಮಂತ್ರಿಗಳು ಮೊಬೈಲ್, ನಿಮ್ಮ ಮೊಬೈಲ್ ಅಲ್ಲಿ ನಿಮ್ಮ ಖಾತೆಯಲ್ಲಿ ಟ್ವೀಟ್ ಮಾಡ್ತೀರಿ, ಅದಕ್ಕೆ ಏವ ನೀವು ಹಾಕ್ತಿರ್ತಾನೆ. ಉಪಮುಖ್ಯಮಂತ್ರಿಗಳು ನೀವು ಮಾಧ್ಯಮದ ಮೂಲಕ ನೀವು ಕರೆಯನ್ನು ಕೊಡ್ತೀರಿ ಸಾರ್ವಜನಿಕರಿಗೆ, ಎ ಒನ್ ನೀವ್ ಹಾಕ್ತೀರಾ, ಎ ಟು ನೀವ್ ಹಾಕ್ತೀರಾ, ಇಬ್ಬರಲ್ಲಿ ಎ ಒನ್ ಎ ಟು ಆಗ್ಲೇಬೇಕಲ್ಲ. ಆದ್ರೆ ಪೊಲೀಸರಿಗೆ ನೀವೇನ್ ಶಿಕ್ಷೆ ಕೊಟ್ರಿ ಇವತ್ತು? ನಮ್ಮನ್ನ ಕಾಯುವಂತ ಪೊಲೀಸ್ ಸಿಬ್ಬಂದಿಯವರಿಗೆ, ನಮಗೆ ರಕ್ಷಣೆ ಕೊಡುವಂತ ಪೊಲೀಸ್ ಅಧಿಕಾರಿಗಳಿಗೆ ಯಾವುದೂ ತಪ್ಪು ಮಾಡದೆ ನಿಮಗೆ ಅಲ್ಲಿ ಏನ್ ನಡೀತದೆ ಅನ್ನುವಂತ ಮಾಹಿತಿಯನ್ನ ಮುಂಚಿತವಾಗಿ ನಿಮಗೆ ಕೊಟ್ಟರೂ ಸಹ ಅವರ ಮಾತನ್ನು ಧಿಕ್ಕರಿಸಿ ನೀವು ಕಾರ್ಯಕ್ರಮ ಮಾಡಿದ್ರಲ್ಲ, ನಿಮ್ಮನ್ನ ಈ ರಾಜ್ಯದಿಂದ ದೂರ ಹಾಕ್ಬೇಕಾಗಿತ್ತು.
ಪೊಲೀಸರು ಅವತ್ತೇ ನಿಮ್ಮ ವಿರುದ್ಧ ಎಫ್ I R ಮಾಡಬೇಕಾಗಿತ್ತು. ಆದ್ರೆ ಸರ್ಕಾರ ನಿಮ್ದಿದೆ, ಅವರಿಗೆ ಭಯ, ನಮ್ಗೆ ಎಲ್ಲಿ ವರ್ಗಾವಣೆ ಮಾಡ್ಬಿಡ್ತಾರೋ ಮತ್ತೆ ಮತ್ತೆ ಇನ್ನೇನು ನಮ್ಗೆ ಶಿಕ್ಷೆ ಬರ್ತದೋ ಅಂತೇಳಿ ಅವರ ಭಯದಿಂದ ಅನಿವಾರ್ಯವಾಗಿ ಒಪ್ಕೊಳ್ಬೇಕಾಯ್ತು ಅವರು. ಆವತ್ತಿನ ದಿನ ಪೊಲೀಸ್ ಸಿಬ್ಬಂದಿ ಸಾಕಾಗ್ಲಿಲ್ಲ. ಪೊಲೀಸರು ಏನ್ ತಪ್ಪಿತ್ತು, ಅವ್ರೇನ್ ಪಾಪ ಮಾಡಿದ್ರು? ಇವತ್ತು ನಾವು ಇವತ್ತು ಧರಣಿ ಮಾಡ್ತಾ ಇದೀವಿ ಈ ಭಾಗದಲ್ಲಿ, ಈ ಸ್ಥಳದಲ್ಲಿ. ನಮ್ಗೆ ಪೊಲೀಸರು ಏನಾದ್ರೂ ತೊಂದರೆ ಆದಾಗ ನಮ್ ರಕ್ಷಣೆ ಕೊಡೋರೆ ಪೊಲೀಸರು. ಅವರು ಕೂಡ ನಾವು ಗೌರವ ಕೊಟ್ಟು ನಡ್ಕೊಳ್ಬೇಕಲ್ಲ. ನಮ್ಗೆ ಹೇಗ್ ಬಂದ್ರೆ ಹಾಗೆ ನಡ್ಕೊಂಡ್ರೆ ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಸಮಾನವಾದಂತ ಹಕ್ಕಿದೆ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಹಕ್ಕು. ಇದನ್ನು ಮೀರಿ ನೀವು ಸರ್ವಾಧಿಕಾರ ಧೋರಣೆಯನ್ನ ಅವತ್ತು ನೀವು ತೋರಿದ್ರಿಂದ ಹನ್ನೊಂದು ಜನ ಅಮಾಯಕ ಯುವಕರ ಪ್ರಾಣ ಹೋಯ್ತಲ್ಲ, ಆ ಕುಟುಂಬಕ್ಕೆ ಯಾರು ದಿಕ್ಕು? ಒಬ್ಬ ಮಕ್ಕಳು ಇರ್ತಕ್ಕಂಥವ್ರು ಕಳ್ಕೊಂಡಿದ್ದಾರೆ. ಇವತ್ತು ಅವ್ರ ಕುಟುಂಬ ಯಾವ ರೀತಿ ಪರಿತಪಿಸ್ತಾ ಇದೆ ಅಂತ, ಕಳೆದುಕೊಂಡ ಮಗನ ಮಗಳ ದುಃಖವನ್ನ ಭರಿಸಲಾಗದೆ, ಅದನ್ನ ತಡ್ಕೊಳ್ಳಾಗದೆ ಆಗದೆ ಇವತ್ತು ಅವರ ಕುಟುಂಬಕ್ಕೆ ಯಾರೂ ಹೋಗಿ ಮಾತಾಡ್ತಾ ಇಲ್ಲ. ಸರ್ಕಾರ ಏನ್ ಮಾಡ್ತು? ಹತ್ತು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ ಪರಿಹಾರವನ್ನು ಘೋಷಣೆ ಮಾಡ್ತು. ಇದರಿಂದ ಆ ಮಗು ಪ್ರಾಣ ಬರುತ್ತೇನೋ? ಆ ಪ್ರಾಣ ತೆಗೆದುಕೊಂಡಂತ ಹೋದಂತ ದಿನವೇ ನಾವು ಪ್ರತಿಭಟನೆಯನ್ನು ಮಾಡಲಿಲ್ಲ. ನಾವು ಮಾಧ್ಯಮದ ಮೂಲಕ ನಾವು ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡಿದ್ವಿ, ತಲಾ ಯಾರ್ಯಾರು ಪ್ರಾಣವನ್ನ ಕಳ್ಕೊಂಡಿದ್ರು ಅವರಿಗೆ ಒಂದೊಂದು ಕೋಟಿಯನ್ನ ಪರಿಹಾರ ಕೊಡ್ಬೇಕಂತೇಳಿ ಮಾಧ್ಯಮದ ಮೂಲಕ ತಿಳಿಸಿದ್ವಿ. ನೀವು ಪರಿಹಾರವನ್ನು ಕೊಟ್ಟಿಲ್ಲ ಒಂದು ಕೋಟಿ. ಆದ್ರೆ ಇವತ್ತು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅನ್ನೋದಕ್ಕೆ ಕಾರಣ ಕಾಂಗ್ರೆಸ್ ಸರ್ಕಾರದ ಮುಂದಾಳತ್ವ ವಹಿಸಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅನ್ನುವಂಥದ್ದನ್ನ ಸಾರಾಸಗಟಾಗಿ ಸಾರ್ವಜನಿಕರ ಮಧ್ಯದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೀನಿ. ಬಂಧುಗಳೇ, ನೀವು ಕೊಡಬೇಕು ರಾಜೀನಾಮೆ.